ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. guru rayara ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ, ಸದಾಕಾಲ ರಾಯರು ನಿಮ್ಮೆಲ್ಲರನ್ನೂ ಕೂಡ ನೆರಳಾಗಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾನೇ ವಿಶೇಷವಾಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ನಾವೆಲ್ಲರೂ ಕೂಡ ಎಲ್ಲೋ ಹುಟ್ಟಿರ್ತೀವಿ, ಎಲ್ಲೋ ಬೆಳೆದಿರ್ತೀವಿ. ಅಂದರೆ ಇವತ್ತು ನೀವು ನನಗೆ ಪರಿಚಯ ಆಗ್ತೀರಂತ ನನಗೆ ಗೊತ್ತಿರಲ್ಲ, ನಾನು ನಿಮಗೆ ಪರಿಚಯ ಆಗ್ತೀನಿ ಅಂತ ನಿಮಗೂ ಕೂಡ ಗೊತ್ತಿರೋದಿಲ್ಲ. ಆದರೆ ಇಲ್ಲಿ ತುಂಬಾ ಅದೃಷ್ಟ ಮತ್ತು ವಿಶೇಷತೆ ಏನಂತ ಅಂದರೆ, ನಾವೆಲ್ಲರೂ ಕೂಡ ಒಂದು ರಾಯರ ಭಕ್ತರಾಗಿ, ರಾಯರ ಒಂದು ಪುಟ್ಟ ಮಕ್ಕಳಾಗಿ ನಾವೆಲ್ಲರೂ ಪರಿಚಯ ಆಗಿರೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಒಂದು ರಾಯರ ಆಶೀರ್ವಾದದಿಂದನೇ ಅಂತ ನಾನು ನಂಬೋಕೆ ಇಷ್ಟಪಡ್ತೀನಿ. ಇದರಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಂದರೆ, ತುಂಬ ಜನಗಳು ಕಮೆಂಟ್ಸಲ್ಲಿ ಹೇಳ್ತಾ ಇರ್ತೀರಿ ನೋಡಿ, ನನಗೆ 21 ದಿನದ ವ್ರತವನ್ನು ಮಾಡಿದ್ವಿ, ಆದರೂ ಕೂಡ ಒಳ್ಳೇದಾಗ್ತಾ ಇಲ್ಲ, ನಮಗೆ ಜಾಬ್ ಆಗ್ತಾ ಇಲ್ಲ, ನಮಗೆ ತುಂಬಾ ಕಷ್ಟಗಳಿದೆ, ನಾವು ರಾಯರನ್ನ ತುಂಬ ವರ್ಷಗಳಿಂದ ಪೂಜಿಸ್ತಾ ಬರ್ತಾ ಇದ್ದೀವಿ, ಇನ್ನು ಯಾವ ರೀತಿ ಪೂಜೆ ಸೇವೆನ ಮಾಡೋದು ನಾವು, ಖಂಡಿತ ನಮ್ಗೆ ಒಳ್ಳೇದಾಗ್ತಾ ಇಲ್ಲ, ತುಂಬಾ ನಮಗೆ ನೋವಿಗೊಳಗಾಗಿದ್ದೀವಿ ಅಂತ ತುಂಬ ಜನ ನಿಮ್ಮ ಒಂದು ಕಷ್ಟಗಳನ್ನು ಕಮೆಂಟ್ಸಲ್ಲಿ ಹೇಳ್ಕೊತಾ ಇರ್ತೀರಾ. ಅದಕ್ಕಾಗಿ ನಾನೇನು ಅನ್ಕೊಂಡಿದ್ದೀನಿ ಅಂತ ಅಂದರೆ, ನನ್ನ ಮನಸ್ಸಲ್ಲಿ ಬಂದಿರತಕ್ಕಂಥ ಒಂದು ಆಲೋಚನೆ ಇವತ್ತು ಬಂದ್ಬಿಡ್ತು, ಅದು ರಾಯರೇ ತಿಳಿಸಿದ್ರು ಅಂತ ಅಂದ್ಕೊಂಡೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನನಗೆ ಇಷ್ಟೊಂದು ಚೆನ್ನಾಗಿ ಸಪೋರ್ಟ್ ಮಾಡಬೇಕಾದ್ರೆ, ಒಂದು ರಾಯರ ಒಂದು ಮಕ್ಕಳಾಗಿ ನಾವು ಇಷ್ಟೆಲ್ಲ ಒಂದು ಕಷ್ಟ ಸುಖಗಳನ್ನು ನಾವು ಹಂಚ್ಕೋಬೇಕಾದ್ರೆ ನಿಮ್ಮ ಪರವಾಗಿ ನಾನೊಂದು ಪೂಜೆ ಸೇವೆನ ಸಲ್ಲಿಸ್ಬೇಕಂತ ನನಗೆ ಅನಿಸ್ತಾ ಇದೆ. ಅಂದರೆ ಯಾರೆಲ್ಲ ನಿಮ್ಮ ಕಷ್ಟಗಳನ್ನು ಹೇಳ್ತಾ ಇದ್ದೀರಲ್ಲ, ಅವರೆಲ್ಲರೂ ಕೂಡ ನಿಮ್ಮ ಮನಸ್ಸಲ್ಲಿ ಏನಿದೆ ನೋಡಿ, ಅಂದರೆ ನೀವು ಯಾವೊಂದು ಕೋರಿಕೆನ ಇಟ್ಕೊಂಡಿದ್ದೀರಾ ಮನಸ್ಸಲ್ಲಿ, ನಿಮ್ಮ ಕಷ್ಟಗಳೇನಿದೆ, ಸಾಲದ ಬಾಧೆ ಆಗಿರಲಿ, ಅಥವಾ ಒಂದು ಜಾಬ್ ಆಗ್ತಾ ಇಲ್ಲ ಅಂತ ಆಗಿರಲಿ, ಅಥವಾ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ ಆಗಿರಲಿ, ಅಥವಾ ಆರೋಗ್ಯ ಸಮಸ್ಯೆನೇ ಆಗಿರಲಿ, ಅಥವಾ ಮಗಳ ಆರೋಗ್ಯ ಸಮಸ್ಯೆ ಇರುತ್ತೆ, ಅಥವಾ ತಂದೆ ಆರೋಗ್ಯ ಸಮಸ್ಯೆ ಇರುತ್ತೆ, ಅಥವಾ ತಾಯಿ ಆರೋಗ್ಯ ಸಮಸ್ಯೆ ಇರುತ್ತೆ, ಏನೇ ಇರಲಿ ನಿಮ್ಮ ಕಷ್ಟಗಳು ಎಲ್ಲವನ್ನೂ ಕೂಡ ನೀವು ಕಮೆಂಟ್ಸಲ್ಲಿ ನೀವು ತಿಳಿಸ್ತೀನಿ ಅನ್ನೋದೇ ನಿಜ. ಆದರೆ ನಾನು ಬರೋ 13ನೇ ತಾರೀಕು 13/02/2025 ಗುರುವಾರದಂದು ನಾನು ನಿಮ್ಮೆಲ್ಲರ ಪರವಾಗಿ ಒಂದು ಪುಟ್ಟ ಅಳಿಲು ಸೇವೆ, ನಿಮ್ಮ ಪರವಾಗಿ ಒಂದು ಅಳಿಲು ಸೇವೆನ ಮಾಡಬೇಕಂತ ನನಗೆ ಆಸೆ ಆಗಿದೆ. ಖಂಡಿತ ಅದಕ್ಕೆ ನಿಮ್ಮ ಬೆಂಬಲ ಕೂಡ ಬೇಕೇ ಬೇಕು. ಯಾಕಂದರೆ ನೀವೆಲ್ಲ ಕಮೆಂಟ್ಸ್ ಮಾಡಿದರೆ ನಿಮ್ಮ ಕಷ್ಟಗಳನ್ನು ನಾನು ಪ್ರತಿಯೊಂದನ್ನು ಕೂಡ ಅವತ್ತಿನ ದಿನ ವಿಡಿಯೋ ಕೂಡ ಮಾಡ್ತೀನಿ. ನಾನು ಪ್ರತಿಯೊಂದನ್ನು ಓದಿ ರಾಯರಿಗೆ ಪೂಜೆ ಸೇವೆ ಸಲ್ಲಿಸಬೇಕಾದ್ರೆ ವಿಶೇಷವಾಗಿ ಒಂದು ಪೂಜೆ ಸೇವೆನ ಮಾಡಬೇಕಂತ ಅನ್ಕೊಂಡಿದ್ದೀನಿ. ಅವತ್ತಿನ ದಿನ ವಿಡಿಯೋ ಮಾಡಿರ್ತೀನಿ, ಗೊತ್ತಾಗುತ್ತೆ ನಿಮಗೆ. ಪ್ರತಿಯೊಬ್ಬರ ಕಮೆಂಟ್ಸ್ನು ಓದಿ ನಿಮ್ಮ ಕೋರಿಕೆಗಳೇನಿದೆಯಲ್ಲ ಎಲ್ಲವನ್ನು ಕೂಡ ನಾನು ರಾಯರ ಪಾದಕ್ಕೆ ಅವತ್ತಿನ ದಿನ ಇಡುವಂಥದ್ದು. ಅಂದರೆ ನಾನು ಮಾಡಿಬಿಟ್ಟ ತಕ್ಷಣ ನಿಮ್ಗೆ ಒಳ್ಳೇದಾಗುತ್ತೆ, ನಾನೇ ಮಾಡಬೇಕಂತ ಹೇಳ್ತಾ ಇಲ್ಲ. ನಾವೆಲ್ಲರೂ ಒಂದು ಕುಟುಂಬ. ಇವತ್ತು ಒಂದು ನಿಮ್ಮ ಪರಿಚಯ ನನಗಾಗಿದೆ ಅಂದರೂ ಕೂಡ ಒಂದು ಉದ್ದೇಶ ರಾಯರು ಇರೋದಕ್ಕೇ ನಾವು ಇಷ್ಟೊಂದು ನೀವು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮನ್ನು ನೋಡುವಂಥ ಭಾಗ್ಯ, ನಿಮ್ಮ ಕಮೆಂಟ್ಸ್ನ ಓದುವಂಥ ಭಾಗ್ಯ ನನಗೆ ಸಿಕ್ಕಿರೋದು, ಆಯಿತಾ. ಒಂದು ಸೇವೆನ ನಿಮ್ಮ ಪರವಾಗಿ ನಿಮ್ಮ ಕುಟುಂಬದಲ್ಲಿ ಒಬ್ಬನಾಗಿ ನಾನು ಪೂಜೆ ಸೇವೆನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕೆಲವರು ಹಾಸ್ಟೆಲಲ್ಲಿ ಇರ್ತೀರ, ಅವ್ರಿಗೆ ಮಾಡೋಕ್ಕಾಗ್ತಾ ಇರಲ್ಲ. ಇನ್ನು ಕೆಲವ್ರಿಗೆ ತುಂಬ ಕುಟುಂಬ ಇರುತ್ತೆ, ಮನೇಲಿ ತುಂಬ ಜನ ಇರ್ತಾರೆ, ಅವರಿಗೆ ರಾಯರ ಸೇವೆನ ಮಾಡೋಕ್ಕಾಗ್ತಾ ಇರಲ್ಲ. ಇನ್ನು ಕೆಲವರು ನಾನ್ ವೆಜ್ ತಿನ್ನೋರು ಇರ್ತಾರೆ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಇಡ್ಬೋದು ಫೋಟೋ ಅಂತ. ಕೆಲವರಿಗೆ ರಾಯರ ಫೋಟೋವನ್ನು ಮನೇಲಿ ಇಡಬೇಕೋ ಇಡಬಾರ್ದು ಅನ್ನೋ ಭಯ ಕೂಡ ಇರುತ್ತೆ.
ಅಂಥವ್ರೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಒಂದು ಪುಟ್ಟ ಪೂಜೆ ಸೇವೆನ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದು ಗುರುವಾರ ದಿನ 13/02/2025ರಂದು ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸೇವೆನ ಮಾಡುವಂಥದ್ದು. ನೀವು ಯಾಕೆ ಮುಂಚಿತವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಾನು ಇಲ್ಲಿಂದ ವಿಡಿಯೋ ಮಾಡಿದರೆ ನಿಮಗೆ ಅಲ್ಲಿವರೆಗೂ 13ನೇ ತಾರೀಕುವರೆಗೂ ಕೂಡ ಎಲ್ಲರಿಗೂ ಆಲ್ಮೋಸ್ಟ್ ಎಷ್ಟು ಜನಕ್ಕೆ ರೀಚ್ ಆಗುತ್ತೋ ಅವರೆಲ್ಲ ನಿಮ್ಮ ಕಷ್ಟಗಳನ್ನ ಹೇಳ್ಕೊತೀರಾ. 2-3 ಸಾಲುಗಳಲ್ಲಿ ನೀವು ನಿಮ್ಮ ಕಷ್ಟವನ್ನು ಹೇಳ್ಕೊಳ್ಳಿ. ನನಗೆ ಜಾಬ್ ಆಗ್ತಾ ಇಲ್ಲ, ನನಗೆ ಆರೋಗ್ಯ ಸಮಸ್ಯೆ ಇದೆ, ನಾವು ಸಾಲದ ಬಾಧೆಯಿಂದ ಒದ್ದಾಡ್ತಾ ಇದ್ದೀವಿ, ನಮ್ಮನ್ನು ತುಂಬ ಜನ ಕೀಳಾಗಿ ನೋಡ್ತಾ, ನಿಮ್ಮ ಕಷ್ಟಗಳು ಏನೇ ಇರಲಿ. ಯಾಕಂದರೆ ಇವತ್ತಿನ ಒಂದು ಪರಿಸ್ಥಿತಿ ಹೆಂಗಾಗಿದೆ ಅಂತ ಅಂದರೆ, ನಿಮ್ಮ ಹತ್ರ ಒಂದು ದುಡ್ಡಿರಬೇಕು ಅಥವಾ ನೀವು ಚೆನ್ನಾಗಿರಬೇಕು, ಇದ್ರೇ ನಿಮ್ಮ ಹತ್ರ ಜನಗಳು ಬರೋದು. ನಿಮ್ಗೇನು ಕಷ್ಟಗಳಿಲ್ಲ ಅಂತಂದರೆ ಜನಗಳಿರ್ತಾರೆ, ಆದರೆ ಕಷ್ಟಗಳಲ್ಲಿ ತುಂಬ ಕಮ್ಮಿ ಜನಗಳು ನಿಮ್ಮ ಜೊತೆಗಿರೋದು. ಆದರೆ ಕಷ್ಟದಲ್ಲೂ ಕೂಡ ಕೈ ಹಿಡಿದು ನಡೆಸೋದು ನಮ್ಮ ಪಾಲಿಗೆ ಆರಾಧ್ಯ ದೇವರೇ ಆಗ್ಬಿಟ್ಟಿದ್ದಾರೆ ನಮ್ಮ ರಾಯರ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಪೂಜೆ ಸೇವೆನ ಸಲ್ಲಿಸ್ತೀನಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸ್ವಾಮಿ ಹತ್ರ ಏನೇನೆಲ್ಲ ಕೇಳ್ಕೊತೀನಲ್ಲ ಆಲ್ಮೋಸ್ಟ್ ನನಗೆ ಕೊಟ್ಟಿದ್ದಾರೆ. ಏನನ್ನ ಕೇಳ್ಕೋಬೇಕು ಅದನ್ನೇ ನಾನು ಕೇಳೋದು ರಾಯರ ಹತ್ರ, ಎಲ್ಲವನ್ನೂ ಅಲ್ಲ. ನಾವು ಏನನ್ನ ಕೇಳ್ತಾ ಇದ್ದೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗಿರುತ್ತಲ್ವಾ. ನಾವು ಏನೇ ಒಳ್ಳೇದನ್ನ ರಾಯರ ಹತ್ರ ಕೇಳ್ಕೊಂಡ್ರು ಕೂಡ ಖಂಡಿತವಾಗ್ಲೂ ಕೊಡ್ತಾ ಇದ್ದಾರೆ, ಖಂಡಿತ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಆ ಒಂದು ಒಳ್ಳೆಯ ಉದ್ದೇಶದಿಂದ ನೀವೆಲ್ಲ ಕಮೆಂಟ್ಸ್ ಮಾಡಿ ನಿಮ್ಮ ಮನಸ್ಸಲ್ಲಿರುವ ನೋವು, ನಿಮ್ಗೆ ಏನೇ ದುಃಖ ಇರಲಿ, ಏನೇ ಕಷ್ಟ ಇರಲಿ, ಸಾಲದ ಬಾಧೆ ಆಗಿರಲಿ, ಬೇಕಾದ ಏನೇ ಇರಲಿ ನಿಮ್ಮದು, ಅಂದರೆ ಒಂದು ಒಳ್ಳೆಯ ಕಷ್ಟಗಳು, ನಿಮ್ಗೆ ಏನೇನು ಕಷ್ಟ ಇದೆ ಅಲ್ವಾ, ಅದರಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನೀವು ಕೇಳುವಂಥ ಕೋರಿಕೆ ಒಳ್ಳೆಯದೇ ಆಗಿತ್ತಂದರೆ ನಾನು ಖಂಡಿತ ರಾಯರ ಪಾದಕ್ಕೆ ಪ್ರತಿಯೊಬ್ಬರ ಕಮೆಂಟ್ಸು ಕೂಡ ನಿಮ್ಮ ಮುಂದೆನೇ ಅವತ್ತು ವಿಡಿಯೋನಲ್ಲಿ ನಾನು ಪ್ರತಿಯೊಂದು ಓದಿ ರಾಯರ ಪಾದಕ್ಕೆ ಇಡ್ತೀನಿ. ನನ್ನಪ್ಪ ನಿಮ್ಮನ್ನು ಬಿಟ್ಟರೆ ನಮಗೆ ಗತಿ ಇಲ್ಲ, ಖಂಡಿತ ನೀವು ಕೈ ಹಿಡಿದು ಕಾಪಾಡಬೇಕು. ಕೆಲವರು ಪೂಜೆ ಸೇವೆ ಮಾಡಿ ರಾಯರು ನಮಗೆ ಕೈ ಹಿಡಿತಾ ಇಲ್ಲ ಅಂತ ತುಂಬ ನೋವಲ್ಲಿದ್ದೀರಲ್ಲ, ನಿಮ್ಮೆಲ್ಲರ ಪರವಾಗಿಯೇ ನಾನು ಪೂಜೆ ಸೇವೆನ ಮಾಡುವಂಥದ್ದು. ನೆನಪಿರಲಿ, 13ನೇ ತಾರೀಕು 13/02/2025 ಗುರುವಾರದಂದು ನಾನು ಪೂಜೆ ಸೇವೆನ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ಯಾರಿಗೆಲ್ಲ ಈ ಒಂದು ವಿಡಿಯೋ ರೀಚ್ ಆಗುತ್ತಲ್ಲ, ನಿಮ್ಮ ಕಷ್ಟಗಳು ಏನೇ ಇರಲಿ ಅದರಲ್ಲಿ ಹೇಳ್ಕೊಂಬಿಡಿ, ಆಯಿತಾ. ಸಾಧ್ಯವಾದರೆ ನಿಮ್ಮ ಮನೆ ದೇವರ ಹೆಸರನ್ನು ಕೂಡ ನೀವು ಕಮೆಂಟ್ಸಲ್ಲಿ ಮನೆ ದೇವರ ಹೆಸರನ್ನು ಕೂಡ ಬರೆದಾಕಿದರೆ ತುಂಬಾ ಒಳ್ಳೆಯದು. ನಿಮ್ಮ ಮನೆ ದೇವರ ಹೆಸರನ್ನ, ಅಂದರೆ ಮದುವೆ ಆಗಿರೋರು ಗಂಡನ ಮನೆ ಹೆಸರನ್ನ ಹಾಕಿ. ಹುಡುಗರು ಕೂಡ ನಿಮ್ಮ ಮನಸ್ಸಲ್ಲಿ ಏನು ನೋವಿದೆ, ಯಾಕಂದರೆ ಹುಡುಗರು ನಾವು ಕೂಡ ಮನುಷ್ಯರೇ ಅಲ್ವಾ, ನಿಮಗೂ ಕೂಡ ನೋವಿರುತ್ತಲ್ವ, ನಿಮ್ದು ಏನಿದೆ ನೋವನ್ನ ಖಂಡಿತ ಹೇಳಿ. ನೀವು ಯಾರು ಕೂಡ ಇಲ್ಲಿ ಮುಜುಗರ ಪಟ್ಕೋಬೇಕಾಗಿಲ್ಲ. ಯಾಕಂದರೆ ನಾವು ನೀವು ಎಲ್ಲ ಒಂದೇ, ನಾವೆಲ್ಲರೂ ರಾಯರ ಮಕ್ಕಳೇ. ರಾಯರ ಪಾದಕ್ಕೆ ನಮ್ಮ ಕಷ್ಟಗಳನ್ನ ಇಡೋಣ, ಒಂದು ಸೇವೆನ ಮಾಡೋಣ ರಾಯರಿಗೆ. ರಾಯರ ಹತ್ರ ಸ್ವಾಮಿ ನಿಮ್ಮನ್ನು ಬಿಟ್ಟರೆ ಗತಿ ಇಲ್ಲ ನಮಗೆ ಅಂತ ಕೇಳೋಣ. ಯಾರಿಗನ ಕೇಳಿಸ್ತೋ ಇಲ್ಲೋ ಗೊತ್ತಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಲ್ ಸೌಂಡ್ ಕೂಡ ಕೇಳಿಸ್ತಾ ಇದೆ, ಕೇಳಿಸ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಅಲ್ಲಿ ಬೆಲ್ ಸೌಂಡ್ ಕೂಡ ಆಯಿತು. ನನ್ಗೆ ತುಂಬ ಒಳ್ಳೇದಂತ ಅನಿಸುತ್ತೆ, ಒಳ್ಳೇದಾಗೂ ಕೂಡ ಆಗುತ್ತೆ. ಇವತ್ತು ನನಗೆ ಈ ಒಂದು ಸೇವೆನ ಮಾಡಬೇಕಂತ ತುಂಬಾ ಆಸೆ ಆಯಿತು. ಅವತ್ತಿನ ದಿನ ನಾನು ತುಪ್ಪದ ದೀಪದ ಸೇವೆನ, ಒಂದು ನಾನು ವಿಶೇಷವಾದಂಥ ಒಂದು ಪೂಜೆ ಸೇವೆನ ಮಾಡ್ತೀನಿ, ಅದೆಲ್ಲ ನೀವು ಕೂಡ ನೋಡ್ತೀರಾ. ಮಣ್ಣಿನ ದೀಪ ಅಂತೂ ನಾನು ಯಾವಾಗಲೂ ಕೂಡ ಹಚ್ತಾನೆ ಇರ್ತೀನಿ ರಾಯರಿಗೆ. ಅದೇ ರೀತಿ ತುಪ್ಪದ ದೀಪವನ್ನು, ಮಣ್ಣಿನ ದೀಪವನ್ನು ಹಚ್ಚಿ ಹಚ್ತೀನಿ. ಜೊತೆಗೆ ವಿಶೇಷವಾಗಿ ನಿಮ್ಮ ಕಷ್ಟಗಳನ್ನು ರಾಯರ ಪಾದಕ್ಕೆ ಇಟ್ಟು ನಾನು ಕೇಳ್ಕೊಳ್ಳುವಂಥದ್ದು. ರಾಯರೇ ನಿಮ್ಮನ್ನು ಬಿಟ್ಟರೆ ಗತಿ ಇಲ್ಲ ನಮಗೆ, ನೀವೇ ದೂರ ಮಾಡಬೇಕು. ತುಂಬ ನಾವು ಕಷ್ಟದಲ್ಲಿದ್ದಾಗ ರಾಯರ ಹತ್ರ ಏನು ಕೇಳಬೇಕಂತ ಅಂದರೆ, ಸ್ವಾಮಿ ನಿಮ್ಮ ನಗು ಮುಖವನ್ನು ನೋಡೇ ನಾನು ರಾಯರೇ ನನ್ನ ಮನಸ್ಸಲ್ಲಿರ್ತಕ್ಕಂಥ ಎಷ್ಟೋ ನೋವುಗಳನ್ನ ಮರೆತುಬಿಟ್ಟಿದ್ದೀನಿ.
ಆದರೆ ಕೆಲವೊಂದು ನೋವುಗಳು, ಕೆಲವೊಂದು ಕಷ್ಟಗಳು ನನಗೆ ಈ ಕಡೆ ಬದುಕೋಕ್ಕೂ ಕೊಡ್ತಾ ಇಲ್ಲ, ಹೊಟ್ಟೆ ತುಂಬ ಒಂದು ತುತ್ತು ಊಟ ಕೂಡ ಮಾಡೋಕೆ ಕೊಡ್ತಾ ಇಲ್ಲ. ಊಟ ಮಾಡಿ ಕೂಡ ಕಣ್ತುಂಬ ನಿದ್ದೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಕೂಡ ತುಂಬ ದಿನಗಳಾಯಿತು ಸ್ವಾಮಿ. ನಾನು ಈ ಕಷ್ಟಗಳು ತುಂಬಾ ನನಗೆ ತೊಂದರೆ ಕೊಡ್ತಾ ಇದೆ, ತುಂಬಾ ನನಗೆ ಕಷ್ಟ ಆಗ್ತಾ ಇದೆ, ಇದನ್ನು ಅನುಭವಿಸೋಕ್ಕಾಗ್ತಾ ಇಲ್ಲ ಸ್ವಾಮಿ. ನೀವೇ ಇದರಿಂದ ಪಾರು ಮಾಡಬೇಕು, ನೀವೇ ನನ್ನ ಈಚೆಗೆ ತೊಗೊಂಬರ್ಬೇಕು, ನೀವೇ ನನ್ನ ಕಾಪಾಡಬೇಕು ತಂದೆ. ಶ್ರೀ ಗುರು ರಾಘವೇಂದ್ರ ಕಲಿಯುಗದ ಕಾಮಧೇನುವೇ, ನಿಮ್ಮನ್ನು ಬಿಟ್ಟರೆ ದಾರಿ ಇಲ್ಲ ಅಂತಲೇ ರಾಯರ ಹತ್ರ ಕೇಳ್ಕೋಬೇಕು ನಾವು. ಯಾಕಂದರೆ ತಂದೆ ನನ್ನ ಅಪ್ಪನ ಹತ್ರ ನಾನು ಹೇಳ್ಕೊತಾ ಇದ್ದೀನಿ, ನನ್ನಪ್ಪ ನನ್ನ ಮುಂದೆ ಇದ್ದಾರೆ, ಅದು ಫೋಟೋ ಅಲ್ಲ ಅಂತ ನಾವು ಹೇಳ್ಕೊಂಡಾಗ ನಾನು ಹೇಳ್ಕೊಳ್ಳೋದು ಹಂಗೇನೆ, ಖಂಡಿತ ತುಂಬ ಕಷ್ಟಗಳನ್ನ ದೂರ ಮಾಡಿದ್ದಾರೆ, ತುಂಬ ದೂರ ಮಾಡಿದ್ದಾರೆ. ಅದಕ್ಕೆ ನೀವು ಯಾರೆಲ್ಲ ಪೂಜೆ ಸೇವೆನ ಮಾಡ್ತಾ ಇದ್ರಲ್ಲ ಅವರೆಲ್ಲ ನಿಮ್ಮ ಕಷ್ಟಗಳನ್ನು ನೀವು ಕಮೆಂಟ್ ಮಾಡಿ. ಅವತ್ತಿನ ದಿನ ನೀವು ಕೂಡ ಗುರುವಾರ ದಿನ ಮನೇಲಿ ಯಾರ್ಯಾರು ಪೂಜೆ ಮಾಡ್ತಿರ್ತೀರೋ ಮಾಡಿ. ನೀವು ಯಾರಿಗೆ ಒಂದು ತುಂಬ rayara anugraha ಆಗ್ತಾ ಇಲ್ಲ ಅಂತ ನೀವು ತುಂಬಾ ಒದ್ದಾಡ್ತಾ ಇರ್ತೀರಾ, ರಾಯರ್ ನಮ್ಮ ಮೇಲೆ ಯಾಕೆ ಕರುಣೆ ತೋರಿಸ್ತಾ ಇಲ್ಲ ಅಂತಿರಲ್ಲ, ನಿಮ್ಮ ಪರವಾಗಿ ಒಂದು ಪುಟ್ಟ ಅಳಿಲು ಸೇವೆನ ನಾನು ಕೂಡ ಮಾಡೋಣ ಅಂತ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅವತ್ತಿನ ದಿನ ನೀವು ನನಗೆ ಮಾಡುವಂಥ ಸಹಾಯ ಏನಂತ ಅಂದರೆ, ಮಾಂಸ ತಿನ್ನುವಂಥವ್ರು ಅವತ್ತು ಯಾರು ಕೂಡ ನಾನ್ ವೆಜ್ನ ತಿನ್ನಬಾರ್ದು ಒಂದು. ಎರಡನೇದಾಗಿ ಸಾಧ್ಯವಾದರೆ ಅವತ್ತಿನ ದಿನ ಸಂಜೆ, ಗುರುವಾರ ದಿನ ಸಂಜೆ ನೀವು ರಾಯರ ಮಠಕ್ಕೆ ಹೋಗಿ ಬರುವಂಥದ್ದು. ಯಾಕಂದರೆ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿರ್ತೀರಾ, ನಾನಿಲ್ಲಿ ಪೂಜೆ ಸೇವೆನ ಮಾಡಿರ್ತೀನಿ, ನಿಮ್ಮ ಮನೆ ಹತ್ರ ಇರುವಂಥ ಒಂದು ರಾಯರ ಮಠಕ್ಕೆ ಹೋಗಿ ಬನ್ನಿ, ಅದು ಮಂತ್ರಾಲಯ ಪ್ರಭುಗಳಿಗೆ ಖಂಡಿತ ಮುಟ್ಟುತ್ತೆ. ನಮ್ಮ ಒಂದು ಸೇವೆ, ಅವತ್ತಿನ ಒಂದು ಸೇವೆ ಇದೆಲ್ಲ ಖಂಡಿತ ರಾಯರಿಗೆ ಮುಟ್ಟುತ್ತೆ. ಮೊದಲನೇದಾಗಿ ನೀವು ಅವತ್ತಿನ ದಿನ ಯಾರು ಕೂಡ ಮಾಂಸ ತಿನ್ನುವಂಥದ್ದಲ್ಲ, ಯಾರೆಲ್ಲ ನಾನ್ ವೆಜ್ನ ತಿಂತಾ ಇರ್ತೀರಲ್ಲ ಅವತ್ತಿನ ದಿನ ಯಾರು ಸಹ ಮಾಂಸದ ಸವಾಸಕ್ಕೆ ಹೋಗಬೇಡಿ ಒಂದು. ಎರಡನೇದಾಗಿ ನೀವು ಮಾಡುವಂಥದ್ದಂದರೆ ಒಂದು 20 ನಿಮಿಷ ರಾಯರಲ್ಲಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ ಒಂದು ಜಾಗ, ದೇವ್ರ ಮನೆ ಅಂತಿರುತ್ತೆ ಅಥವಾ ಒಂದು ಜಾಗ ಇರುತ್ತೆ, ಅಂದರೆ ಅಲ್ಲಿ ಯಾರು ಓಡಾಡ್ದಂಗೆ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಿಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಸ್ವಾಮಿಯಲ್ಲಿ ನೀವು ವಿಶೇಷವಾಗಿ ಒಂದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ಕೊಂಡೇ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಂಗಿರಬೇಕು. ಕರೆಕ್ಟಾಗಿ ಒಂದು 20 ನಿಮಿಷ ರಾಯರಲ್ಲಿ ಪ್ರಾರ್ಥನೆನ ನೀವು ತಪ್ಪದೇ ಮಾಡ್ಕೊಳ್ಳಿ. ಖಂಡಿತ ಇದನ್ನು ನೀವು ಮಾಡಿ ಅವತ್ತಿನ ದಿನ ರಾಯರ ಮಠಕ್ಕೆ ಹೋಗಿ ಬರಬೇಕು. ನೀವು ಮಾಡುವಂಥ ಕೆಲಸ ಅವತ್ತಿನ ದಿನ ನೀವು ರಾಯರ ಮಠಕ್ಕೆ ಹೋಗಿ ಬರಬೇಕು. ಎರಡನೇದಾಗಿ ನೀವು ಪೂಜೆ ಸೇವೆನ ಮಾಡ್ತೀನಂದರೆ ರಾಯರಿಗೆ ಒಂದು ಪೂಜೆ ಸೇವೆನ ಮಾಡಿ, ಜೊತೆಗೆ ಮಾಂಸವನ್ನು ತಿನ್ನುವಂಥವ್ರು ಯಾರು ಮಾಂಸವನ್ನು ತಿನ್ನುವಂಥದ್ದಲ್ಲ, 20 ನಿಮಿಷ ನೀವು ರಾಯರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಈ ಥರ ನಾವೊಂದು ಪೂಜೆ ಸೇವೆನ ಸಲ್ಲಿಸ್ತಾ ಇದ್ದಾರೆ, ಎಲ್ಲ ಕಷ್ಟಗಳನ್ನು ದೂರ ಮಾಡು ತಂದೆ, ನಿಮ್ಮನ್ನೇ ನಂಬಿದೀವಂತ ರಾಯರ ಹತ್ರ ಒಂದು 20 ನಿಮಿಷ ಪ್ರಾರ್ಥನೆನ ಮಾಡ್ಕೊಳ್ಳಿ. ರಾಯರ್ ಬಿಟ್ಟರೆ ಯಾರು ಇರಬಾರ್ದು, ಮೊಬೈಲೆಲ್ಲ ಸೈಲೆಂಟಾಗಿ ಒಂದು 20 ನಿಮಿಷ ನೀವು ಪ್ರಾರ್ಥನೆನ ಮಾಡ್ಕೊಳ್ಳಿ. ಇವರೇ ನಾನು ಕೂಡ ಒಂದು ಶ್ರದ್ಧೆ ಭಕ್ತಿಯಿಂದ ಅಷ್ಟೇ ಖುಷಿಯಾಗಿ ಮಾಡ್ತೀನಿ ನಾನು. ಯಾಕಂದರೆ ನನಗೆ ಅಷ್ಟೇ ಒಂದು ಆಸಕ್ತಿ ಇದೆ ಇದ್ರ ಮೇಲೆ. ಒಂದು ನಾವು ಏನಂತೀವಿ, ಭಕ್ತಿಯಿಂದ ಇಷ್ಟಪಟ್ಟು ಮಾಡುವಂಥ ಕೆಲಸಗಳಲ್ಲಿ ಖಂಡಿತವಾಗ್ಲೂ ಕೂಡ ಜಯ ಇದ್ದೇ ಇರುತ್ತಂತ ಏನು ಹೇಳ್ತೀವೋ ಅಷ್ಟು ನಂಬಿಕೆ ನನಗೆ ರಾಯರ ಮೇಲಿದೆ. ಅಷ್ಟೇ ಇಷ್ಟಪಟ್ಟು ಖುಷಿಯಿಂದ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಕಷ್ಟಗಳು ಕೂಡ ಖಂಡಿತ ದೂರ ಆಗುತ್ತೆ. ಇದು ಅಕ್ಷರ ಸಹ ಸತ್ಯ ನಾನು ಹೇಳ್ತಾ ಇರೋವಂಥದ್ದು. ನಾನು ಖಂಡಿತ ಪೂಜೆ ಸೇವೆನ ಮಾಡ್ತೀನಿ. ನೀವು ಕೂಡ ಅವತ್ತಿನ ದಿನ 20 ನಿಮಿಷ ರಾಯರಲ್ಲಿ ಒಂದು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ತಪ್ಪದೆ ಕಮೆಂಟ್ ಮಾಡಿ ನಿಮ್ಮ ಕಷ್ಟಗಳನ್ನು ಒಂದು 2-3 ಸಾಲುಗಳಲ್ಲಿ ಹೇಳಿ. ಅತಿ ದೊಡ್ಡದಾದರೂ ಕೂಡ ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಇದಾಗತ್ತೆ. ನೀವು ಹೇಳಿ ನಿಮ್ಮ ಕಷ್ಟಗಳೇನಿದೆ, ಆಗಲಿ ಒಂದು 5 ಸಾಲಾದರೂ ಕೂಡ ಪರವಾಗಿಲ್ಲ, ಹೇಳ್ಕೊಳ್ಳಿ. ನಿಮ್ಮ ಮನೆ ದೇವರ ಹೆಸರನ್ನು ಕೂಡ ತಪ್ಪದೆ, ಸಾಧ್ಯವಾದರೆ ಯಾರಿಗೆ ಗೊತ್ತಿಲ್ಲ ಅಂತಿರಲ್ಲ, ಗೊತ್ತಿಲ್ಲದೆ ಇರೋರು ಬಿಟ್ಬಿಡಿ, ನಿಮ್ಮ ಮನೆ ದೇವರ ಹೆಸರನ್ನು ಕೂಡ ಬರೀರಿ. ಇನ್ನು ನಮ್ಮ ನೋವುಗಳನ್ನು ಹೇಳ್ಕೊಳಕ್ಕಾಗಲ್ಲ ಅನ್ನುವಂಥವ್ರು ಏನು ಮಾಡಿ ಅಂತ ಅಂದರೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಲೇ ಕಮೆಂಟ್ ಮಾಡಿ, ಓಂ ಶ್ರೀ ಗುರು ರಾಘವೇಂದ್ರ ಅಂತಾರ ಕಮೆಂಟ್ ಮಾಡಿ. ನಾನು ಅದರಿಂದನೇ ಓದ್ತೀನಿ, ಆಯಿತಾ? ಅದೇ ನಿಮ್ಮ ಕಮೆಂಟ್ಸ್ನ ನಾನು ಓದ್ತಾ ಹೋಗ್ತೀನಿ. ಅಲ್ಲಿಂದಲೂ ಕೂಡ ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಈ ಒಂದು ಕೋರಿಕೆ, ಈ ಒಂದು ಪೂಜೆ ಸೇವೆಗೆ ರಾಯರು ಸಂಪೂರ್ಣವಾದ ಫಲವನ್ನು ಕೊಟ್ಟೇ ಕೊಡ್ತಾರೆ. ಯಾವುದೇ ರೀತಿಯ ವಿಘ್ನಗಳು ಬರದೇ ಇರೋ ಥರ ವಿಘ್ನ ವಿನಾಶಕ ಕೂಡ ಜೊತೆಗಿದ್ದು ಕಾಪಾಡ್ತಾರೆ. ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಆಂಜನೇಯ ಸ್ವಾಮಿ ಕೂಡ ಆಗಲೇ ಸೂಚನೆ ಕೊಟ್ಟರು ನಮಗೆ. ಖಂಡಿತ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಕೂಡ ನಿಮ್ಮೆಲ್ಲರ ಬಾಳು ಕೂಡ ಬಂಗಾರವಾಗಲಿ ಅಂತ ಕೇಳ್ಕೊತೀನಿ. ಖಂಡಿತ ಮಾಡಿ. ನಾನು ಕೂಡ 13ನೇ ತಾರೀಕು ಯಾರು ಮರಿಬೇಡಿ, ಕಮೆಂಟ್ ಮಾಡಿ. ನಾನು ಖಂಡಿತ ರಾಯರಲ್ಲಿ ವಿಶೇಷವಾಗಿ ಪೂಜೆ ಸೇವೆ ಮುಖಾಂತರ ನಾನೆಲ್ಲ ನಿಮ್ಮ ಕಷ್ಟಗಳು ದೂರ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಜೊತೆಗೆ ಇನ್ನೊಂದು ಪುಟ್ಟ ಮಾತು, ನಿಮ್ಮೆಲ್ಲರ ಕಷ್ಟಗಳು ದೂರ ಆಗದಂಗೆ ರಾಯರ ಪಾದವನ್ನು ನಾನು ಖಂಡಿತ ಬಿಡೋದಿಲ್ಲ. ಯಾಕಂದರೆ ಭಕ್ತಿಯಿಂದ ರಾಯರ ಪಾದವನ್ನು ಹಿಡೀತಾ ಇದ್ದೀವಿ ಅಂದರೆ ಖಂಡಿತ ನಮ್ಮೆಲ್ಲರ ಕಷ್ಟಗಳು ದೂರ ಆಗುತ್ತೆ. ನಾವೆಲ್ಲರೂ ಒಂದೇ ಕುಟುಂಬ, ಖಂಡಿತ ನಮ್ಮ ಜೊತೆಗೆ ರಾಯರಿದ್ದಾರೆ. ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ನಾನು ಕೂಡ ಈ ಒಂದು ಪುಟ್ಟ ಅಳಿಲು ಸೇವೆನ ಮಾಡ್ತೀನಿ. ಈ ಒಂದು ಸೇವೆನ ಮಾಡೋಕ್ಕೆ ನೀವು ಬೆಂಬಲ ಕೊಟ್ಟೇ ಕೊಡ್ತೀರ ಅನ್ನುವಂಥ ನಂಬಿಕೆ ಇದೆ. ಯಾರೆಲ್ಲ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ ಕೂಡ rayara anugraha ಆಗಲಿ, ಆಶೀರ್ವಾದ ಕೂಡ ನಿಮ್ಮೊಂದಿಗೆ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.